ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಅದಕ್ಕೆ ಮೊದಲು ಕೃಷ್ಣಾಷ್ಟಮಿ ಇವತ್ತು. ಎಲ್ಲರಿಗೂ ಒಳ್ಳೆಯದಾಗಲಿ, ಕೃಷ್ಣ ಪರಮಾತ್ಮ ಎಲ್ಲರಿಗೂ ಸಂತೋಷವನ್ನು ಕೊಡಲಿ, ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಹಾರೈಸ್ತೇನೆ. ಇನ್ನು ಕತೆಗೆ ಬರೋಣ. ಭಾನುಮತಿ ಕೃಷ್ಣನ ಸಹಾಯವನ್ನು ಕೇಳ್ತಾಳೆ. ತನ್ನ ಗಂಡ ಹಸ್ತಿನಾವತಿಯನ್ನು ಆಳೋ ಹಾಗೆ ಆಗಲಿ, ಮುಂದೆ ತನ್ನ ಮಗ ಕೂಡ ಹಸ್ತಿನಾವತಿಗೆ ರಾಜ ಆಗೋ ಹಾಗೆ ಮಾಡು, ಇದಕ್ಕೆ ನಿನ್ನ ಸಹಾಯ ಬೇಕು ಅಂತ ಹೇಳಿಬಿಟ್ಟು ಅವಳು ತನ್ನ ತಂಗಿಯಾದ ಜಲಂಧರಿಯ ಕೈಯಲ್ಲಿ ಕೃಷ್ಣನಿಗೆ ಹೇಳಿ ಕಳಿಸಿರ್ತಾಳೆ. ಅದೇ ಥರ ಜಲಂಧರಿ ಹೋಗಿ ಕೃಷ್ಣನನ್ನು ಕೇಳಿರ್ತಾಳೆ. ಅವನು ಕೂಡ ಹಾಗೆ ಮಾಡ್ತೀನಿ ಅಂಥೇಳಿ ಒಪ್ಕೊಂಡಿರ್ತಾನೆ. ಇದರಿಂದ ಅವಳಿಗೆ ಬಹಳ ಸಂತೋಷ ಆಗಿರುತ್ತೆ. ತನ್ನ ಸಂತೋಷವನ್ನು ಗಂಡನ ಜೊತೆ ಹಂಚ್ಕೋಬೇಕು ಅಂತ ಬರ್ತಾ ಇರ್ತಾಳೆ. ಆದರೆ ಅಲ್ಲಿ ಕೊಠಡಿಯಲ್ಲಿ ಅವಳ ಗಂಡನಾದ ದುರ್ಯೋಧನ ಮತ್ತು ಭಾನುಮತಿಯ ಅಣ್ಣನಾದ ಸುಶರ್ಮ ಇವರಿಬ್ಬರೂ ಮಾತಾಡ್ತಾ ಇರ್ತಾರೆ. ಮಾತಾಡ್ತಿದ್ದ ವಿಚಾರ ಜಲಂಧರಿಯ ಸ್ವಯಂವರದ ವಿಚಾರ. ಸ್ವಯಂವರ ಅನ್ನೋದು ಸುಮ್ಮನೆ ಹೆಸರಿಗೆ ಮಾತ್ರ, ಅವಳು ದುರ್ಯೋಧನನನ್ನೇ ವರಿಸಬೇಕು ಅನ್ನೋದು ಸುಶರ್ಮನ ಆಸೆ ಆಗಿರುತ್ತೆ. ಹಾಗೆ ದುರ್ಯೋಧನನಿಗೂ ಕೂಡ ಅವಳ ಮೇಲೆ ಮನಸ್ಸಿರುತ್ತೆ. ಈ ಮಾತುಗಳನ್ನು ಕೇಳಿಸ್ಕೊಂಡು ಭಾನುಮತಿ ದಂಗು ಬಡಿತಾಳೆ. ಆಲೋಚಿಸುವಷ್ಟು ಶಕ್ತಿ ಕೂಡ ಅವಳಲ್ಲಿ ಉಳ್ಕೊಳ್ಳೋದಿಲ್ಲ. ಹೆಂಗಸರ ಅಂತಃಪುರಕ್ಕೆ ಹಿಂತಿರುಗಿ ಹೋಗ್ತಾಳೆ. ಅವಳ ಕಣ್ಣಿಗೆ ಕತ್ತಲೆ ಕವಿದ ಹಾಗಾಗತ್ತೆ. ತಡವರಿಸ್ತಾ ಮುಗ್ಗರಿಸ್ತಾ ಹೋಗ್ತಾಳೆ. ಮಲಗೋ ಕೋಣೆ ಬರುತ್ತೆ. ಹಾಸಿಗೆ ಮೇಲೆ ಉದ್ದಕ್ಕೆ ಬಿದ್ದು ಬಿಡ್ತಾಳೆ. ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾಳೆ. ಅವಳಿಗೂ ಇಲ್ಲ ಭವಿಷ್ಯ, ಅವಳ ಮಗನಿಗೂ ಇಲ್ಲ. ತನ್ನ ಗಂಡನನ್ನು ಹಸ್ತಿನಾಪುರದ ಚಕ್ರವರ್ತಿಯಾಗಿ ಮಾಡೋಕ್ಕೆ ನೆರವಾಗಿ ಅವನ ಬಲವನ್ನು ತಾನು ಪಡಿತೀನಿ ಅಂತ ಇವಳು ಬಹಳ ಆಸೆ ಇಟ್ಕೊಂಡಿರ್ತಾಳೆ. ಗಂಡನಿಗೆ ಸಹಾಯ ಮಾಡಿದ್ರೆ ಅವನು ತನ್ನನ್ನು ಇನ್ನೂ ಹೆಚ್ಚು ಪ್ರೀತಿಸಬಹುದು ಅಂತ ಹೇಳಿಬಿಟ್ಟು ಇದ್ದ ಅವಳ ಆಸೆಯಿಂದ ನಿರಾಸೆ ಆಗುತ್ತೆ. ಈಗ ಅವಳಿಗೆ ಅರ್ಥ ಆಗುತ್ತೆ. ಅಂದರೆ ಬಹಳ ಕಾಲದ ಮೇಲೆ ನಿಧಾನವಾಗಿ ಅರ್ಥ ಆಗುತ್ತೆ. ಏನಂತಂದರೆ ಅವನ ಬಲವನ್ನು ಗಳಿಸೋಕ್ಕೆ ತಾನು ಸೋತು ಹೋಗಿದ್ದಾಳೆ, ಮುಂದೂ ಕೂಡ ಆ ಆಸೆ ಇಲ್ಲ. ತನ್ನ ಮಗನಿಗೂ ಕುರುಕುಲದ ಸಿಂಹಾಸನವನ್ನು ಕೊಡಿಸೋ ಹಾಗೂ ಕೂಡ ಇಲ್ಲ. ಗೋವಿಂದ ಎಷ್ಟೇ ಮಾತು ಕೊಟ್ಟಿದ್ರೂ ಕೂಡ ಇದು ಅಸಾಧ್ಯವಾದದ್ದು. ಅವನು ರಾಜ ಆಗೇ ಆಗ್ತಾನೆ, ಆದರೆ ಅವನ ಒಂದು ಒಲವನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ತನಗೆ ಸಾಧ್ಯನೇ ಆಗಲ್ಲ. ಇದೆಲ್ಲ ಅವಳಿಗೆ ಮನಸ್ಸಿನಲ್ಲಿ ಯೋಚನೆ ಬರುತ್ತೆ. ತಲೆ ದಿಂಬಿನಲ್ಲಿ ತನ್ನ ತಲೆಯನ್ನು ಹುದುಗಿಸ್ಕೊಳ್ತಾಳೆ, ಅಳಕ್ಕೆ ಶುರು ಮಾಡ್ತಾಳೆ. ಅತ್ತು ಅತ್ತು ಅವಳ ಹೃದಯವೇ ಒಡೆದು ಹೋದ ಹಾಗೆ ಅನಿಸುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ತಟ್ಟನೆ ಯಾರೋ ಆ ಕೋಣೆಯ ಮೂಲೆಯಲ್ಲಿ ಕತ್ತಲೆಯಲ್ಲಿ ನಿಂತಿದ್ದ ಹಾಗೆ ಕಾಣುತ್ತೆ. ಏನೋ ಭಯ ಅವಳನ್ನು ಆವರಿಸುತ್ತೆ. ತಲೆ ಎತ್ತಿ ಆ ನಿಂತಿರೋ ವ್ಯಕ್ತಿಯನ್ನು ನೋಡಬಾರ್ದು ಅಂತ ಕೂಡ ಅವಳಿಗೆ ಅನಿಸುತ್ತೆ. ಆದರೂ ತಡಿಲಾರದೆ ಒಮ್ಮೆ ಆ ಕಡೆ ನೋಡ್ತಾಳೆ. ಮೂಲೆಯಲ್ಲಿ ನಿಂತಿದ್ದವನ ಮುಖ ಉದ್ದವಾಗಿರುತ್ತೆ, ಬಹಳ ಕ್ರೂರವಾಗಿರುತ್ತೆ.
ಚಿಕ್ಕಂತಿನಲ್ಲಿ ಇನ್ನೇನು ಸಾಯೋ ಹಾಗೆ ಆಗಿದ್ದಾಗ ಒಂದು ಸಲ ಅವಳು ಆ ವ್ಯಕ್ತಿಯನ್ನು ನೋಡಿರ್ತಾಳೆ. ಅವನ ಕೈಯಲ್ಲಿ ಒಂದು ಕುಣಿಕೆ ಹಗ್ಗ ಇರುತ್ತೆ, ಕೋಣವನ್ನು ಏರಿರ್ತಾನೆ, ಕತ್ತಲೆಗಿಂತಲೂ ಕಪ್ಪಾಗಿರ್ತಾನೆ. ಅವಳ ತಲೆಯಲ್ಲಿ ಒಂದೇ ವಿಚಾರ ಸುಳಿಯೋದು, ಅದೇನು ಅಂದರೆ ಈ ಮೃತ್ಯುಪಾಶವನ್ನು ತಪ್ಪಿಸ್ಕೊಳ್ಳೋಕ್ಕೆ ತಾನು ಗೋವಿಂದನ ಹತ್ತಿರಕ್ಕೆ ಓಡಬೇಕು, ಗಟ್ಟಿಯಾಗಿ ಅಳಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅಳೋಕ್ಕೂ ಕೂಡ ಆಗೋದಿಲ್ಲ. ನರಳುತ್ತಾ ಮಲ್ಕೊಳ್ಳೋ ಸಾಹಸವನ್ನು ಮಾಡ್ತಾಳೆ. ಕೊನೆಗೆ ಗೋವಿಂದ ನನ್ನನ್ನು ಕಾಪಾಡು, ದಯತೋರಿ ನನ್ನನ್ನು ಕಾಪಾಡು ಅಂತ ಕೂಗ್ತಾಳೆ. ಹಾಸಿಗೆಯಿಂದ ಧುಮುಕ್ತಾಳೆ, ಓಡಲಿಕ್ಕೆ ಅಂತ ನೋಡ್ತಾಳೆ. ಕಾಲು ಮಡಿಸಿಕೊಂಡು ತೊಡರ್ಕೊಂಡ್ಬಿಡ್ತಾಳೆ, ಕೆಳಗೆ ಬಿದ್ದು ಬಿಡ್ತಾಳೆ. ಗೋವಿಂದ ಕಾಪಾಡು ಕಾಪಾಡು, ಮೃತ್ಯುದೇವತೆ ಯಮರಾಯ ಬಂದಿದ್ದಾನೆ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ, ಅಣ್ಣ ಕಾಪಾಡು ಕಾಪಾಡು ಅಂತ ಅಸಂಬದ್ಧವಾಗಿ ಅಳ್ತಾಳೆ. ಮೃತ್ಯುದೇವತೆ ತನ್ನ ಕಡೆ ಒಂದು ಹೆಜ್ಜೆ ಇಟ್ಟಿದ್ದನ್ನು ಕೂಡ ಅವಳು ನೋಡ್ತಾಳೆ. ಅಂಗಾಂಗಗಳೆಲ್ಲ ನಿಶ್ಚಲ ಆದ ಹಾಗೆ ಅವಳಿಗೆ ಅನಿಸುತ್ತೆ. ಅವಳ ತುಟಿಯಿಂದ ಒಂದು ಭಯಂಕರವಾದ ಆರ್ತನಾದ ಎದೆಯನ್ನು ಚುಚ್ಚೋ ಹಾಗೆ ಹೊರಗಡೆ ಬರುತ್ತೆ. ತಕ್ಷಣ ಎಚ್ಚರ ತಪ್ಪಿ ಅವಳು ಬಿದ್ದು ಬಿಡ್ತಾಳೆ. ಇನ್ನು ಆ ಕೊಠಡಿಯ ಪಕ್ಕ ಇದ್ದ ಕೊಠಡಿಯಲ್ಲಿ ರೇಖಾ ಇರ್ತಾಳೆ. ಅವಳಿಗೆ ಈ ಚೀರಾಟ ಕೇಳಿಸುತ್ತೆ, ಓಡಿ ಬರ್ತಾಳೆ. ತನ್ನ ಒಡತಿ ಎಚ್ಚರ ತಪ್ಪಿ ಬಿದ್ದಿರೋದನ್ನು ನೋಡ್ತಾಳೆ. ನೋವಿಂದ ನರಳ್ತಾ ಇರ್ತಾಳೆ ಅವಳು. ತಕ್ಷಣ ರೇಖಾ ಸೂಲಗಿತ್ತಿಯರನ್ನು ಮತ್ತು ದಾಸಿಯರನ್ನು ಕರ್ಕೊಂಡು ಬರೋಕ್ಕೆ ಅಂತ ಓಡ್ತಾಳೆ. ಆ ಸಮಯಕ್ಕೆ ಜಲಂಧರೆ ನದಿಯಲ್ಲಿ ಸ್ನಾನಕ್ಕೆ ಅಂತ ಹೋಗಿರ್ತಾಳೆ. ಸ್ನಾನ ಮಾಡ್ಕೊಂಡು ಬಂದಿರ್ತಾಳೆ. ಅಕ್ಕನ ಕೊಠಡಿಯಿಂದ ಒಂದು ಭಯಪ್ರದವಾದ ಆರ್ತನಾದ ಅವಳಿಗೆ ಕೇಳಿಸುತ್ತೆ. ಅಕ್ಕ ಅಂದರೆ ಅವಳಿಗೆ ಬಹಳ ಪ್ರೀತಿ ಇರುತ್ತೆ. ಏನೋ ವಿಪತ್ತು ಬಂದಿದೆ ತನ್ನ ಅಕ್ಕನಿಗೆ ಅಂತ ಹೇಳಿಬಿಟ್ಟು ಅವಳ ಕೊಠಡದ ಕಡೆಗೆ ಓಡಿ ಬರ್ತಾಳೆ. ಸ್ನಾನದ ನಂತರ ಮಾಡ್ಕೋಬೇಕಾದ ಅಲಂಕಾರಗಳೇನು ಮಾಡ್ಕೊಂಡಿರಲ್ಲ, ಹಾಗೆ ಅವಳು ಓಡಿ ಬರ್ತಾಳೆ. ಅಕ್ಕ ಚೀರಿದ ಧ್ವನಿ ಬಂತಲ್ಲ, ಆ ಕೋಣೆಯ ಬಾಗಿಲು ಹಾಕ್ಬಿಟ್ಟಿರುತ್ತೆ. ದಾಸಿಯರೆಲ್ಲರೂ ಗಾಬರಿಯಿಂದ ದಿಕ್ಕೆಟ್ಟು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಕೆಲವರು ಬಿಸಿನೀರು ತರ್ತಾ ಇರ್ತಾರೆ. ಇದು ಎಲ್ಲ ಏನು ನಡೀತಿದೆ ಅವಳಿಗೊಂದೂ ಅರ್ಥ ಆಗಲ್ಲ. ಬಾಗಿಲನ್ನು ತಟ್ತಾಳೆ. ಆಗ ಒಳಗಡೆಯಿಂದ ಒಬ್ಬ ದಪ್ಪಕ್ಕೆ ಎತ್ತರಕ್ಕೆ ಇದ್ದ ಒಬ್ಬ ಹಿರಿಯ ಹೆಂಗಸು ಬಾಗಿಲನ್ನು ತೆರೀತಾಳೆ. ಆಕೆನ ಇವಳು ಯಾವತ್ತೂ ನೋಡಿರೋದಿಲ್ಲ. ಕೋಣೆ ಒಳಗಡೆ ಏನು ನಡೆದಿರಬಹುದು ಅಂತ ಜಲಂಧರೆ ಇಣುಕಿ ನೋಡ್ತಾಳೆ. ಭಾನುಮತಿ ಮೈ ಮೇಲಿನ ಬಟ್ಟೆ ಎಲ್ಲ ಹರಿದು ನೆಲದ ಮೇಲೆ ಬಿದ್ದು ಹೋಗಿರುತ್ತೆ. ಅವಳ ಮುಖದ ತುಂಬ ಬೆವರ್ತಾ ಇರ್ತಾಳೆ. ಕೂದಲೆಲ್ಲ ಮುಖದ ಮೇಲೆಲ್ಲ ಹರಡಿಬಿಟ್ಟಿರುತ್ತೆ. ಬಾಯಿ ಅಗಲವಾಗಿ ತೆಗೆದಿರುತ್ತೆ. ಸುಮ್ಮನೆ ಚೀರ್ತಾನೆ ಇರ್ತಾಳೆ ಅವಳು, ತೆರೆದ ಬಾಯಿನ ಮುಚ್ಚೋದೇ ಇರಲ್ಲ. ಮಧ್ಯೆ ಮಧ್ಯೆ ಗೋವಿಂದ ನನ್ನನ್ನು ಸಾಯಕ್ಕೆ ಬಿಡಬೇಡ, ನನ್ನ ಮಗನ ಕಾಪಾಡು ಅಂತ ಕಿರಿಚ್ಕೊತಾ ಇರ್ತಾಳೆ. ಜಲಂಧರಿಗೆ ಇದೆಲ್ಲ ನೋಡಿಬಿಟ್ಟು ತುಂಬ ಆತಂಕ ಆಗುತ್ತೆ, ಭಯ ಆಗುತ್ತೆ. ಆಗ ಆ ಅಪರಿಚಿತ ಹೆಂಗಸು ಇವಳು ಕಿವಿಲಿ ಹೇಳ್ತಾಳೆ, ನಿನ್ನಂಥ ತರುಣಿಗೆ ಇದು ಉಚಿತವಾದ ಸ್ಥಳ ಅಲ್ಲ, ಹೊರಟೋಗು ಅಂತ ಹೇಳಿಬಿಟ್ಟು ಜೋರಾಗಿ ಆ ಕೊಠಡಿಯ ಬಾಗಿಲನ್ನು ಹಾಕ್ಕೋತಾಳೆ. ಜಲಂಧರಿಗೆ ಇದರಿಂದ ಬಹಳ ನೋವಾಗುತ್ತೆ. ಆದರೆ ಆಕ್ಷೇಪಣೆಗೆ ನಿಂದೆಗೆ ಇದು ಸಮಯ ಅಲ್ಲ ಅಂತ ಅವಳಿಗೆ ಗೊತ್ತು. ಏಕೆಂದರೆ ಭಾನುಮತಿಗೆ ಏನೋ ಮರಣದ ಆಪತ್ತು ಇದೆಯೋ ಏನೋ, ಕೃಷ್ಣನನ್ನು ನೋಡಬೇಕವಳು, ಅವನಲ್ಲಿ ಅವಳಿಗೆ ಬಹಳ ಶ್ರದ್ಧೆ ಭಕ್ತಿ ಅಂತ ಹೇಳಿಬಿಟ್ಟು ಮನೆಯಲ್ಲಿ ಉಟ್ಟುಕೊಂಡಿದ್ದಂತಹ ಸೀರೆಯನ್ನು ಬದಲಾಯಿಸೋದಕ್ಕೂ ಕೂಡ ಅವಳು ಹೋಗದೆ ತನ್ನ ಅಪಾರವಾದ ಕೇಶರಾಶಿಯನ್ನು ಗಂಟು ಕೂಡ ಹಾಕ್ಕೊಂಡಿರಲ್ಲ, ಅದರ ಪರಿವೆನೂ ಇಲ್ಲದೆ ಅಂತಃಪುರದಿಂದ ಅವಸರ ಅವಸರವಾಗಿ ಕೃಷ್ಣನ ಒಂದು ಅರಮನೆ ಕಡೆಗೆ ಹೊರಡ್ತಾಳೆ. ದುರ್ಯೋಧನ ಸುಶರ್ಮ ಇಬ್ಬರು ಕೈಸಾಲೆಯಲ್ಲೇ ಕೂತಿರ್ತಾರೆ. ಭಾನುಮತಿಯ ಚೀರಾಟ ಕಿವಿಗೆ ಬಿದ್ದ ತಕ್ಷಣ ದುರ್ಯೋಧನ ಆತುರಾತುರವಾಗಿ ಓಡ್ ಬರ್ತಾನೆ. ಜಲಂಧರೆ, ಏನು ಸುದ್ದಿ, ಹೇಗಿದ್ದಾಳವಳು ಅಂತ ಕೇಳ್ತಾನೆ. ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ಅಪರಿಚಿತ ಹೆಂಗಸು ನನ್ನನ್ನು ಕೋಣೆಯಿಂದ ಹೊರಗೆ ದೂಡಿದ್ಲು ಅಂತ ಹೇಳಿಬಿಟ್ಟು ಹೇಳ್ತಾಳೆ ಅವಳು. ಏನು ಸಾಯ್ತಾ ಇದ್ದಾಳೇನೋ ಅವಳು ಅಂತ ದುರ್ಯೋಧನ ಕೇಳ್ತಾಳೆ. ಅಲ್ಲಿವರೆಗೂ ತಡೆದುಕೊಂಡಿದ್ದ ಭಾವನೆಗಳೆಲ್ಲ ಜಲಂಧರೆಯಲ್ಲಿ ಸಿಡಿದೇಳುತ್ತೆ. ಅವಳು ಹೇಳ್ತಾಳೆ, ನನಗವೆಲ್ಲ ಗೊತ್ತಿಲ್ಲ, ಆದರೆ ನನಗೆ ಗೊತ್ತಿರೋದೇನು ಅಂದರೆ ಅವಳೇನಾದರೂ ಆಗಿ ಸತ್ತರೆ ಅಷ್ಟೊಂದು ಪ್ರೀತಿ ತೋರೋ ಹೆಂಡತಿ ನಿನಗೆ ಯಾವತ್ತೂ ಸಿಕ್ಕೋದಿಲ್ಲ ಅಂತ ಕೂಗ್ಬಿಟ್ಟು ಹೇಳಿ ಅರಮನೆಯಿಂದ ಹೊರಗಡೆಗೆ ಓಡಿ ಹೋಗ್ತಾಳೆ. ಭಾವ ಈ ಥರ ಅಕ್ಕನನ್ನು ಸಾಯ್ತಾ ಇದ್ದಾಳ ಅಂತ ಕೇಳಿದ್ದವಳ ಮನಸ್ಸಿಗೆ ಬಹಳ ಸಂಕಟವನ್ನು ಕೊಡುತ್ತೆ. ಇನ್ನು ಅರಮನೆ ಅಂಗಳದಿಂದ ಹೊರಗಡೆಗೆ ಬರ್ತಾ ಇರ್ತಾಳೆ ಜಲಂಧರ. ಅಲ್ಲಿ ರಾಣಿ ಗಾಂಧಾರಿಯನ್ನು ಇಬ್ಬರು ದಾಸಿಯರು ಕರ್ಕೊಂಡು ಬರ್ತಾ ಇರ್ತಾರೆ. ಸಂಕಟದಲ್ಲಿದ್ದ ತನ್ನ ಸೊಸೆಯನ್ನು ನೋಡಲಿಕ್ಕೆ ಅಂದ್ಬಿಟ್ಟು ಗಾಂಧಾರಿ ಬರ್ತಾ ಇರ್ತಾಳೆ. ಗಂಡನಲ್ಲಿ ಭಕ್ತಿಯಿಂದ ಗಾಂಧಾರಿ ತನ್ನ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿರ್ತಾಳೆ. ಹಾಗಾಗಿ ಅವಳನ್ನು ಆ ದಾಸಿಯರು ಅವಳನ್ನು ಕರ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಜಲಂಧರ ಕೃಷ್ಣನ ಬಿಡಾರದ ಕಡೆಗೆ ಓಡ್ತಾಳೆ. ವಿರಾಟ ರಾಜನನ್ನು ನೋಡೋಕ್ಕೆ ಹೋಗಿದ್ದಾನೆ ಕೃಷ್ಣ ಅಂತ ಅಲ್ಲಿದ್ದವ್ರು ಹೇಳ್ತಾರೆ. ಇವಳಿಗೆ ಚಿಂತೆ ಹೆಚ್ಚಾಗುತ್ತೆ. ಪಂಚಪಾಂಡವರ ಅರಮನೆ ಕಡೆಗೆ ಓಡ್ತಾಳೆ. ಅಲ್ಲಿ ದ್ರೌಪದಿಯನ್ನು ಕಾಣ್ತಾಳೆ. ಕೃಷ್ಣನನ್ನು ತಕ್ಷಣ ಕರ್ಕೊಂಡು ಬರೋಕ್ಕೆ ಯಾರನ್ನಾದರೂ ಕಳಿಸು ಅಂತ ದ್ರೌಪದಿಯನ್ನು ಕೇಳ್ಕೊಳ್ತಾಳೆ. ಇನ್ನು ಭಾನುಮತಿಗೆ ಅಸೌಖ್ಯ ಆಗಿದೆ ಅಂತ ಕೇಳಿಬಿಟ್ಟು ತಾಯಿ ಕುಂತಿ ಮತ್ತು ದ್ರೌಪದಿ ಇಬ್ಬರೂ ದುರ್ಯೋಧನನ ಅರಮನೆ ಕಡೆಗೆ ಹೊರಡ್ತಾರೆ. ಹಾಗೆ ಕಾಲ ಕಳೆಯುತ್ತೆ. ಭಾನುಮತಿಯ ಚೀರಾಟ ನಿಲ್ಲುತ್ತೆ. ಭಾನುಮತಿಗೆ ಒಂದು ವಿಶೇಷವಾದ ಜ್ವರ ಬಂದಿರುತ್ತೆ. ಅವಳಿಗೆ ಅರೆಪ್ರಜ್ಞಾವಸ್ಥೆ ಆಗಿರುತ್ತೆ. ಅವಳ ಮನಸ್ಸು ಎಲ್ಲೆಲ್ಲೋ ಅಲಿತಾ ಇರುತ್ತೆ. ತಕ್ಷಣ ವೈದ್ಯರುಗಳೆಲ್ಲ ಅಲ್ಲಿಗೆ ಬರ್ತಾರೆ. ಇನ್ನು ಇವಳಲ್ಲಿ ಹೋಗೋಷ್ಟರಲ್ಲಿ, ಅಂದರೆ ಜಲಂಧರ ಹೋಗೋಷ್ಟರಲ್ಲಿ ಕೋಣೆಯನ್ನು ಸ್ವಚ್ಛ ಮಾಡಿಬಿಟ್ಟು ರೋಗಿಗೆ ಸ್ನಾನವನ್ನು ಮಾಡಿಸಿ ಸಂಕಟ ಪಡ್ತಿದ್ದ ಆ ಭಾನುಮತಿಯನ್ನು ನೋಡೋಕ್ಕೆ ಬನ್ನಿ ಅಂದ್ಬಿಟ್ಟು ದುರ್ಯೋಧನನಿಗೂ ಮತ್ತು ಸುಶರ್ಮನಿಗೂ ಗಾಂಧಾರಿ ಹೇಳಿ ಕಳಿಸಿರ್ತಾಳೆ. ಹೆಂಗಸರ ಈ ಅಂತಃಪುರಕ್ಕೆ ಅವಸರ ಅವಸರವಾಗಿ ಬಂದು ಒಳಕೋಣೆಗೆ ಅವರಿಬ್ಬರು ನುಗ್ಗುತ್ತಾರೆ. ಆಗ ರೇಖಾ ಕಣ್ಣಿಂದ ಧಾರೆಯಾಗಿ ಕಂಬನಿ ಗರಿತಾ ಇರ್ತಾಳೆ. ಚಿಕ್ಕದೊಂದು ಗಂಟನ್ನು ಏನೋ ಒಂದು ನಿಧಿ ಅನ್ನೋ ಹಾಗೆ ತನ್ನ ಕೈಯಲ್ಲಿ ಅವಚಿ ಇಟ್ಕೊಂಡಿರ್ತಾಳೆ. ದುರ್ಯೋಧನ ಅವಳನ್ನು ನೋಡ್ತಾನೆ. ಕೊಠಡಿಯ ಒಳಗಡೆಗೆ ಹೋಗ್ತಾರವರು. ಭಾನುಮತಿ ಮಲಗಿದ್ದ ಜಾಗದ ಸುತ್ತಲೂ ಒಂದು ರೀತಿಯ ಬೂದಿಯನ್ನು ಹರಡಿರ್ತಾರೆ. ಆ ಬೂದಿಯ ಕಟ್ಟೆಯ ಕೊನೆಯಲ್ಲಿ ಅವರು ನಿಂತ್ಕೋಬೇಕು. ಅಂದರೆ ಅಶುಚಿ ಆಗಿದ್ದರೆ ಅದರ ನಿವಾರಣೆಗೋಸ್ಕರ ಈ ಪರಿಶುದ್ಧೀಕರಣ ಕರ್ಮವನ್ನು ಮಾಡಲೇಬೇಕಾಗಿರುತ್ತೆ ಆಗಿನ ಕಾಲದಲ್ಲಿ. ಅಲ್ಲಿ ಭಾನುಮತಿ ಮಲಗಿರ್ತಾಳೆ, ಮುಖ ಎಲ್ಲ ಬಿಳಿಚ್ಕೊಂಡ್ಬಿಟ್ಟಿರುತ್ತೆ, ಅವಳ ಕಣ್ಣುಗಳು ಗುಳಿ ಬಿದ್ದಿರುತ್ತೆ. ಒಂದು ಗಳಿಗೆ ದುರ್ಯೋಧನನಿಗೆ ದುಃಖ ಉಕ್ಕಿ ಬರುತ್ತೆ, ಕಣ್ಣು ಹನಿಗಣ್ಣಾಗುತ್ತೆ. ಭಾನುಮತಿಯ ಅಕಾಲ ಪ್ರಸವ ದುರದೃಷ್ಟ ಪರಂಪರೆಯ ಮುನ್ಸೂಚನೆ ಅಂತ ಎಲ್ಲರಿಗೂ ಅನಿಸುತ್ತೆ. ತಂದೆ ತಾಯಿಗಳ ಎದುರಲ್ಲಿ ಹೆಂಡತಿಯನ್ನು ಮಾತಾಡಿಸಬಾರದು ಅನ್ನೋದು ಆರ್ಯಾವರ್ತದ ಒಂದು ನಿಯಮ, ಇದು ಸಂಪ್ರದಾಯ. ಆದರೆ ಅದರ ಕಡೆ ಗಮನ ಕೊಡದೆ ದುರ್ಯೋಧನ ದೇವಿ ಅಂತ ಕರೀತಾನೆ. ದುರ್ಯೋಧನನ ಧ್ವನಿಯನ್ನು ಕೇಳಿ ಭಾನುಮತಿ ಕಣ್ಣು ತೆರೀತಾಳೆ, ಅವನನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಸ್ವಲ್ಪ ಗುರುತು ಹತ್ತಿತು ಅನ್ನೋ ಅಂತ ಅಂದ್ಕೊಂಡು ಮಂದಸ್ವರದಲ್ಲಿ ಗೊಣಗುಟ್ತಾಳೆ. ಪ್ರಭು ಕ್ಷಮಿಸಿ, ನನ್ನ ಸರ್ವಶಕ್ತಿಯಿಂದಲೂ ಪ್ರಯತ್ನಿಸಿದೆ, ಆದರೆ ನಿಮ್ಮನ್ನು ಸುಖಪಡಿಸೋಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಮತ್ತು ನಿಮ್ಮ ಹಿರಿಯರ ಋಣವನ್ನು ತೀರಿಸಿದ್ದೀನಿ, ನಿಮಗೆ ಒಬ್ಬ ಮಗನನ್ನು ಕೊಟ್ಟಿದ್ದೀನಿ, ಮುಂದೆ ಅವನು ಕುರುಕುಲದ ಚಕ್ರವರ್ತಿ ಆಗ್ತಾನೆ ಅಂಥೇಳಿ ಹೇಳ್ತಾ ಇರ್ತಾಳೆ. ಎಲ್ಲರ ಕಣ್ಣು ಅವಳ ಮಾತನ್ನು ಕೇಳಿ ಹನಿಗೂಡುತ್ತವೆ. ಅಲ್ಲಿ ನಿಂತಿದ್ದ ದಾಸಿಯರು ಕೂಡ ಬಹಳ ಕಷ್ಟಪಟ್ಟು ಅಳುವನ್ನು ನುಂಗಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಮಗನಿಗೂ ಮತ್ತು ಅವನ ಹೆಂಡತಿ ಮಧ್ಯೆ ಒಲವಿನ ಮಾತುಗಳು ಮರುಮಾತುಗಳು ನಡೀತಾ ಇರುತ್ತೆ. ಹಾಗಾಗಿ ತಾನು ಅಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಗಾಂಧಾರಿ ಎದ್ದು ಹೇಳ್ತಾಳೆ, ಅಲ್ಲಿಂದ ಹೋಗಬೇಕು ಅಂತ ಹೇಳ್ಬಿಟ್ಟು. ಇನ್ನು ಆಕೆಯ ದಾಸಿಯರು ಅವಳನ್ನು ಕರ್ಕೊಂಡು ಹೋಗ್ತಾರೆ. ಆಕೆಯ ಕಣ್ಣಿನ ಪಟ್ಟಿಯ ಒಳಗಿಂದ ಕಂಬನಿಗಳು ಕೆನ್ನೆ ಮೇಲೆ ಹರಿತಾ ಇರುತ್ತೆ. ದುರ್ಯೋಧನ ಗದ್ಗದ ಕಂಠನಾಗಿರ್ತಾನೆ, ಏನು ಮಾತಾಡೋಕ್ಕೂ ಅವನ ಕೈಲಿ ಸಾಧ್ಯವಾಗೋದಿಲ್ಲ. ಭಾನುಮತಿ ಮತ್ತೆ ನಿಧಾನವಾಗಿ ತಡೆದು ತಡೆದು ತನ್ನ ಭಾವನೆಯನ್ನು ಹೇಳ್ಕೊತಾಳೆ. ಪ್ರಭು, ನನಗೆ ಒಂದು ಸಂತೋಷ ಏನು ಅಂದರೆ ಜಲಂಧರಿ ನಿಮಗೆ ಸುಖವನ್ನು ಕೊಡ್ತಾಳೆ, ನನ್ನ ಕೈಯಲ್ಲಿ ಅದಾಗಲಿಲ್ಲ, ತನ್ನ ಮಗುವಿನ ಹಾಗೆ ನಮ್ಮ ಮಗುವನ್ನು ಅವಳು ಬೆಳೆಸ್ತಾಳೆ ಅಂತೇಳಿ ಹೇಳ್ತಾಳೆ. ಹೌದು ಕಾಶ್ಯ ಅಂತ ಹೇಳಿಬಿಟ್ಟು ದುರ್ಯೋಧನ ಗೋಡೆಗೆ ಕೈ ಆನಿಸ್ಕೊಂಡು ನಿಂತ್ಕೊಳ್ತಾನೆ. ಸುಶರ್ಮನು ಕೂಡ ಈ ಮಾತುಗಳನ್ನು ಕೇಳಿ ಕರಗು ಹೋಗ್ತಾನೆ. ದುಃಖವನ್ನು ತಡೀಲಿಕ್ಕಾಗದೆ ಕೊಠಡಿಯಿಂದ ಹೊರಗಡೆಗೆ ಹೊರಟೋಗ್ತಾನೆ. ಭಾನುಮತಿಯ ಮನಸ್ಸು ಎಲ್ಲೋ ಅಲ್ದಾಡ್ತಿರುತ್ತೆ. ಆಗೊಮ್ಮೆ ಈಗೊಮ್ಮೆ ಕಣ್ಣು ತೆರೆದು ಅಸಂಬದ್ಧವಾಗಿ ಮಾತಾಡ್ತಿರ್ತಾಳೆ.
ಆ ಬೂದಿಗೆರೆಯ ಹೊರಗಡೆ ನಿಂತಿದ್ದ ಒಬ್ಬ ವೈದ್ಯ ಸೂಲಗಿತ್ತಿಯ ಕೈಗೆ ಏನೋ ಒಂದು ಔಷಧವನ್ನು ಕೊಡ್ತಾನೆ. ಅವಳು ಭಾನುಮತಿ ಕೈಗೆ ಕೊಡ್ತಾಳೆ. ಪ್ರಭು, ನಮ್ಮ ಮಗನನ್ನು ನೋಡ್ಕೊಳ್ಳಿ ಅಂತ ಅವಳು ಹೇಳ್ತಾಳೆ. ಅಷ್ಟೊತ್ತಿಗಾಗಲೇ ಅವಳ ಧ್ವನಿ ಬಹಳ ಕ್ಷೀಣ ಆಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ನಿಧಾನವಾಗಿ ಗೊಣಗುಡ್ತಾಳೆ, ಗೋವಿಂದ ಗೋವಿಂದ ಯಾಕೆ ಬರಲಿಲ್ಲಪ್ಪ, ನನ್ನನ್ನು ಕಾಪಾಡು, ನಾನು ಹೌದು ನಿನ್ನ ಗೋಪಿ ನಾನು, ಗೋವಿಂದ ಎಲ್ಲಿದೆಯಾ ಬಾ ಅಂತ ಕೀಲ ಧ್ವನಿಯಲ್ಲಿ ಕೂಗ್ತಾ ಇರ್ತಾಳೆ. ಅವಳ ಪ್ರಾರ್ಥನೆಗೆ ಓಗೊಟ್ಟ ಹಾಗೆ ಏನೋ ಒಂದು ಬಾಗಿಲು ಹಾರು ಬಡಿದಾಗೆ ತೆಗೆಯುತ್ತೆ. ಜಲಂಧರೆ ಬರ್ತಾಳೆ. ಅವಳ ಹಿಂದೆ ಕೃಷ್ಣ ಸಾಮಾನ್ಯವಾದ ಉಡುಪಲ್ಲಿರ್ತಾನೆ, ಅವನು ಬಂದಿರ್ತಾನೆ. ಅಂದರೆ ಅವನು ಉತ್ತರೀಯವನ್ನಾಗಲಿ ಕಿರೀಟವನ್ನಾಗಲಿ ಆಭರಣ ಆಯುಧ ಯಾವುದನ್ನು ಇಟ್ಕೊಳ್ಳದೆ ಸಾಧಾರಣವಾಗಿ ಬಂದಿರ್ತಾನೆ. ಕೃಷ್ಣ ಕೊಠಡಿಯಲ್ಲಿ ಬಂದಿದ್ದು ನೋಡಿ ದುರ್ಯೋಧನಿಗೆ ಬಹಳ ಸಿಟ್ಟು ಬರುತ್ತೆ. ಆದರೆ ಸಿಡಿದು ಬೀಳಕ್ಕೆ ಇದು ಸಂದರ್ಭ ಅಲ್ಲ ಅಂಥೇಳಿ ಅವನು ತಡ್ಕೊಳ್ತಾನೆ ತನ್ನ ಸಿಟ್ಟನ್ನು. ಇನ್ನು ಆ ಬೂದಿಗೆರೆಯನ್ನು ದಾಟಿ ಹೋಗಬಾರ್ದು ಅಂತ ಸೂಲಗಿತ್ತಿ ಕೃಷ್ಣನಿಗೆ ಎಚ್ಚರಿಕೆ ಕೊಡ್ತಾಳೆ. ಆದರೆ ಅವನು ಅದನ್ನು ಗಮನಿಸಿದವನ ಹಾಗೆ ನಿಸ್ಸಂಕೋಚವಾಗಿ ಆ ಬೂದಿಯ ಗೆರೆಯನ್ನು ದಾಟಿ ಭಾನುಮತಿಯ ಹತ್ರಕ್ಕೆ ಹೋಗ್ತಾನೆ. ತನ್ನ ಕೋಮಲವಾದ ಕರಗಳಿಂದ ಭಾನುಮತಿಯ ಹುಬ್ಬಿನ ಮೇಲೆ ಕೈ ಇಡ್ತಾನೆ. ಸೂಲಗಿತ್ತಿಗೆ ಈಗ ಬಹಳ ಗಾಬರಿ ಆಗುತ್ತೆ. ಅಂದರೆ ಆರ್ಯ ಸಂಪ್ರದಾಯದ ಹಾಗೆ ಮದುವೆಯಾದ ಹೆಂಗಸನ್ನು ತಂದೆ ಅಥವಾ ಅಣ್ಣ ಅಥವಾ ತಮ್ಮ ಅಥವಾ ಗಂಡ ಅಲ್ಲದ ಗಂಡಸು ಬೇರೆ ಯಾರು ಮುಟ್ಟಕೂಡ್ದು. ಆದರೆ ಕೃಷ್ಣನ ಮುಖದಿಂದ ಬರ್ತಿದ್ದಂತಹ ಕನಿಕರ, ಮಮತೆ, ವಾತ್ಸಲ್ಯಪೂರ್ಣವಾದ ಕಣ್ಣಿನ ಬೆಳಕು ಇವೆಲ್ಲರೂ ಅವನು ಇವಳಿಗೆ ಅಣ್ಣ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗೋ ಹಾಗೆ ಮಾಡುತ್ತೆ. ಇನ್ನು ಬಾಣಂತಿಯನ್ನು ಮುಟ್ಟೋದು ಸಂಪ್ರದಾಯ ನಿಷಿದ್ಧ. ಮುಟ್ಟಿದ್ರೆ ಬರುವಂತಹ ಅಶುಚಿಯನ್ನು ಶುದ್ಧ ಕರ್ಮಗಳನ್ನು ಮಾಡಿಕೊಂಡ್ರೆ ಮಾತ್ರ ನಿವಾರಿಸಬಹುದು ಅನ್ನೋ ಒಂದು ನಂಬಿಕೆ ಆಗ ಇರುತ್ತೆ. ಆಗ ಸೂಲಗಿತ್ತಿಗೆ ಕೃಷ್ಣ ಹೇಳ್ತಾನೆ, ನೋಡು ನಾನು ಏನು ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತು, ನೀನೇನು ಹೇಳಬೇಡ ನನಗೆ ಅಂತ ಹೇಳಿಬಿಟ್ಟು ಭಾನುಮತಿ ಕಡೆ ತಿರುಗ್ತಾನೆ. ಭಾನುಮತಿ, ಪುಟ್ಟ ತಂಗಿ, ನಾನು ಬಂದಿದ್ದೀನಮ್ಮ ಅಂತ ಹೇಳಿಬಿಟ್ಟು ಅವಳ ಕೈಯನ್ನು ತನ್ನ ಕೈಯಿಂದ ಹಿಡ್ಕೊಳ್ತಾನೆ. ಅನುಭವಿಸಿದ ವೈದ್ಯನ ಹಾಗೆ ನಾಡಿಯನ್ನು ಪರೀಕ್ಷೆ ಮಾಡ್ತಾನೆ. ಅವಳಿಗೆ ವಿಪರೀತವಾದ ಜ್ವರ ಬಂದಿರುತ್ತೆ, ನಾಡಿ ಉನ್ಮತ್ತವಾಗಿರುತ್ತೆ, ಆದರೆ ಕ್ಷೀಣಿಸ್ತಾ ಇರುತ್ತೆ. ಜಲಂಧರೆ ಬೂದಿಯನ್ನು ದಾಟಿ ಭಾನುಮತಿ ಮಲಗಿದ ಮಂಚದ ಹತ್ತಿರಕ್ಕೆ ತಾನು ಹೋಗ್ತಾಳೆ. ತುಂಬ ಪ್ರೀತಿಯಿಂದ ಅಕ್ಕನ ಮೇಲೆ ಕೈಯನ್ನು ಇಡ್ತಾಳೆ. ಭಾನುಮತಿ ಕಣ್ಣನ್ನು ಅಗಲಿಸ್ತಾಳೆ. ಬಹಳ ಪ್ರಯತ್ನಪಟ್ಟು ಕೃಷ್ಣನನ್ನು ಗುರುತು ಹಿಡಿತಾಳೆ. ಗೋವಿಂದ ಬಂದ್ಯಾ, ನಿಜವಾಗ್ಲೂ ಬಂದ್ಯಾ ಅಂತ ಹೇಳ್ತಾಳೆ. ಅವಳ ಧ್ವನಿಯಲ್ಲಿ ಸಂತೋಷ ತುಂಬಿರುತ್ತೆ. ಮರುಕ್ಷಣವೇ ಎಚ್ಚರ ತಪ್ತಾಳೆ. ಕೃಷ್ಣ ಅವಳ ಕೈಯನ್ನು ಹಿಡ್ಕೊಂಡೇ ಇರ್ತಾನೆ. ಮತ್ತೆರಡು ಕ್ಷಣಗಳ ನಂತರ ಅವಳು ಕಣ್ ತೆರೀತಾಳೆ. ಶ್ರದ್ಧಾಭಕ್ತಿಯಿಂದ ಕೃಷ್ಣನ ಕಡೆಗೆ ನೋಡ್ತಾಳೆ. ಗೋವಿಂದ, ನನಗೆ ಒಬ್ಬ ಮಗ, ಅಂತಾಳೆ. ಮತ್ತೆ ಅವಳಿಗೆ ಉಸಿರಾಡೋಕ್ಕಾಗೋದಿಲ್ಲ. ಕುರುಕುಲದ ಚಕ್ರವರ್ತಿ ಆಗ್ತಾನಲ್ವ ಅವನು ಅಂತ ಹೇಳ್ತಾಳೆ. ಮತ್ತೆ ಕಣ್ಮುಚ್ಚಿ ಎಚ್ಚರ ತಪ್ತಾಳೆ. ಮತ್ತೆ ಒಂದೆರಡು ಗಳಿಗೆ ಆದಮೇಲೆ ಕಣ್ಣು ತೆರೀತಾಳೆ. ಅಣ್ಣ ಕ್ಷಮಿಸು, ನೀನು ನನ್ನ ಮೇಲೆ ಬಹಳ ಉಪಕಾರ ಮಾಡಿದೀಯಾ, ಅನುಗ್ರಹ ಮಾಡಿದೀಯಾ, ನನ್ನ ಗಂಡ ಹಸ್ತಿನಾಪುರವನ್ನು ಆಳ್ತಾನೆ ಅಂತ ನೀನು ಮಾತು ಕೊಟ್ಟಿದೀಯಾ, ಆದರೆ ನಾನು ನಿನ್ನನ್ನು ನೋಡೋಕ್ಕೆ ಬರಲಿಲ್ಲ ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ನೀರನ್ನು ಹರಿಸ್ತಾಳೆ. ಒಂದೆರಡು ಗಳಿಗೆ ಅವಳ ಮನಸ್ಸು ಎತ್ತಲಗೋ ಅಲ್ದಾಡುತ್ತೆ. ಆಮೇಲೆ ಕೃಷ್ಣನ ಕಡೆಯನ್ನು ನೋಡ್ತಾ ಮತ್ತೆ ಪ್ರಯತ್ನಪೂರ್ವಕವಾಗಿ ಹೇಳ್ತಾಳೆ, ಅಣ್ಣ ಇನ್ನೊಂದೇ ಒಂದು ಮಾತು, ಕಟ್ಟ ಕಡೆಯ ಅನುಗ್ರಹ, ಇನ್ಮೇಲೆ ನಾನು ಏನೂ ಕೇಳೋದಿಲ್ಲ, ನನ್ನ ಮಾತು ನಡೆಸ್ಕೊಡ್ತೀಯಾ ಅಂತ ಕೇಳ್ತಾಳೆ. ಇಷ್ಟೆಲ್ಲ ಆಗುವಾಗ ಕೃಷ್ಣ ಭಾನುಮತಿಯ ಕೈ ಹಿಡ್ಕೊಂಡೇ ಇರ್ತಾನೆ. ಅವಳ ಕಣ್ಣಲ್ಲಿ ಏನೋ ಒಂದು ರೀತಿಯ ದೈವಿ ಕಾಂತಿ ಮಿರುಗ್ತಿರುತ್ತೆ. ದುರ್ಯೋಧನನಿಗೆ ದಂಗು ಬಡಿದ ಹಾಗಾಗುತ್ತೆ. ಬಾಯಿಂದ ಏನು ಮಾತನ್ನು ಕೂಡ ಹೊರಗಡೆ ಹೊರಡೋದಿಲ್ಲ. ಆಗ ಅಲ್ಲಿದ್ದ ವೈದ್ಯ ಹೇಳ್ತಾನೆ, ಪೂಜ್ಯ ವಾಸುದೇವ ದಯೆ ತೋರು, ಅವಳಿನ್ನು ಹೆಚ್ಚು ಮಾತಾಡಿದ್ರೆ ತುಂಬ ದಣಿದು ಬಿಡ್ತಾಳೆ ಅಂತಾನೆ. ಒಂದು ಗಳಿಗೆ ಕೃಷ್ಣ ಅವನನ್ನು ಬಹಳ ಕಠಿಣವಾಗಿ ನೋಡ್ತಾನೆ. ಆಮೇಲೆ ಹೇಳ್ತಾನೆ, ನೋಡು, ಈ ಗಳಿಗೆಯಲ್ಲಿ ನೀನು ಮಾಡೋವಂಥದ್ದು ಏನೂ ಇಲ್ಲ, ನಾನು ಮಾಡಬೇಕಾಗಿರೋದು ಬಹಳಷ್ಟು ಇದೆ, ನೀನು ದೂರ ಹೋಗು ಅಂತಾನೆ. ವೈದ್ಯ ಮತ್ತು ಸೂಲಗಿತ್ತಿ ಇಬ್ಬರು ಕೈ ಮುಗಿದು ಅಲ್ಲಿಂದ ಹಿಂದಕ್ಕೆ ಸರೀತಾರೆ. ಭಾನುಮತಿಗೆ ಮತ್ತೆ ಜಂಪ್ ಹತ್ತತ್ತೆ. ಅವಳ ಹಣೆ ಮೇಲೆ ಕೈ ಇಟ್ಕೊಂಡು ಅವಳ ಕಣ್ಣು ತೆರೀಲಿ ಅಂದ್ಬಿಟ್ಟು ಕೃಷ್ಣ ಕಾಯ್ತಾ ಇರ್ತಾನೆ. ಸ್ವಲ್ಪ ಹೊತ್ತಾದಮೇಲೆ ಕಣ್ಣು ತೆರೀತಾಳೆ. ಚದುರಿದ್ದ ತನ್ನ ಭಾವನೆಗಳನ್ನೆಲ್ಲ ಒಟ್ಟುಗೂಡಿಸ್ಕೊತಾಳೆ. ಶ್ರದ್ಧಾಭಕ್ತಿಯಿಂದ ಕೃಷ್ಣನನ್ನು ನೋಡ್ತಾಳೆ. ಹೇಳ್ತಾಳೆ, ಆರ್ಯಪುತ್ರ ತುಂಬ ಒಳ್ಳೆಯವರು, ಬಹಳ ಒಳ್ಳೆಯವರು ಅವರು, ಧೀರರು, ಗಂಭೀರರು. ಭರತ ಚಕ್ರವರ್ತಿಯ ಸಿಂಹಾಸನಕ್ಕೆ ನನ್ನ ಮಗ ಬರ್ತಾನೆ, ಅವನಿಗೆ ನನ್ನಲ್ಲಿ ಪ್ರೀತಿ ಇರುತ್ತಾ ಅಂತ ಕೇಳ್ತಾಳೆ. ಖಂಡಿತ ಪ್ರೀತಿ ಇರುತ್ತೆ, ತಾಯಿನ ಯಾವ ಮಗ ಮರೀತಾನೆ ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಆನಂತರ ಹೇಳ್ತಾನೆ, ಚಿಂತೆ ಮಾಡಬೇಡ ಭಾನುಮತಿ, ದುರ್ಯೋಧನ ಹಸ್ತಿನಾಪುರದ ದೊರೆ ಆಗ್ತಾನೆ, ನನ್ನ ವಚನ ಅದು, ನಾನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾನೆ. ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಕೈ ಜೋಡ್ಸೋಕ್ಕೆ ಹೋಗ್ತಾಳೆ ಭಾನುಮತಿ. ಆದರೆ ಸುಸಂಬದ್ಧವಾಗಿ ಮಾತಾಡಲಿಕ್ಕೆ ಅವಳ ಕೈಲಿ ಸಾಧ್ಯವೇ ಆಗೋದಿಲ್ಲ. ಗೋವಿಂದ ಗೋವಿಂದ ಅಂತಿರ್ತಾಳೆ. ಅವಳ ಕಣ್ಣಲ್ಲಿ ಕಂಬನಿ ತುಂಬಿ ಹರಿತಿರುತ್ತೆ. ದುರ್ಯೋಧನ ಇದನ್ನೆಲ್ಲ ನೋಡ್ತಾನೆ. ಅವನ ಕಣ್ಣನ್ನು ಅವನಿಗೆ ನಂಬಕ್ಕಾಗೋದಿಲ್ಲ. ಅಂದರೆ ಈ ಕೃಷ್ಣ ಹಸ್ತಿನಾವತಿಯ ಅರಸುತನವನ್ನು ತನಗೆ ಕೊಡಿಸೋಕ್ಕೆ ಮಾತು ಕೊಡ್ತಾ ಇದ್ದಾನಲ್ಲ, ಈ ಮಾತನ್ನು ಭಾನುಮತಿ ಕೃಷ್ಣನಿಂದ ಪಡೆದಿದ್ದಾಳೆ, ಅದು ತನಗೋಸ್ಕರ. ಇಷ್ಟು ದಿನವೂ ಭಾನುಮತಿ ಬುದ್ಧಿ ಇಲ್ಲದೇ ಇರೋ ಹುಡುಗಿ, ತನಗೆ ಬಂದಿರೋ ಕಷ್ಟದಲ್ಲಿ ಏನು ಸಹಾಯ ಮಾಡಲ್ಲ ಅಂತ ತಾನು ತಿಳ್ಕೊಂಡಿದ್ನಲ್ಲ, ಈಗ ಆ ಹೆಣ್ಣಿನ ಅವಸ್ಥೆಯನ್ನು ನೋಡಿ ಅವನಿಗೂ ಕೂಡ ಗಟ್ಟಿಯಾಗಿ ಅಳಬೇಕು ಅಂತ ಅನ್ನಿಸ್ಬಿಡುತ್ತೆ. ಸ್ವಲ್ಪ ಹೊತ್ತಾಗುತ್ತೆ. ಆನಂತರ ಅವಳು ಮತ್ತೆ ಕ್ಷೀಣ ಸ್ವರದಲ್ಲಿ, ಆರ್ಯಪುತ್ರ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಅಷ್ಟೊತ್ತಿಗಾಗಲೇ ಅವಳ ಕಣ್ಣಲ್ಲಿ ದೃಷ್ಟಿ ಕೂಡ ಹೊರಟೋಗಿರುತ್ತೆ. ದುರ್ಯೋಧನ ಉತ್ತರಿಸ್ತಾನೆ, ಇಲ್ಲಿದ್ದೀನಿ ದೇವಿ ಅಂದ್ಬಿಟ್ಟು. ಭಾನುಮತಿ ಹೇಳ್ತಾಳೆ, ಗೋವಿಂದ ಅವರನ್ನು ನೋಡ್ಕೋ, ನಾನು ಅವರನ್ನು ತುಂಬ ಪ್ರೀತಿಸ್ತೀನಿ ಅಂತೇಳಿ ಹೇಳ್ತಾಳೆ. ಭಾನುಮತಿ, ನೀನು ನನ್ನ ಒಲವಿನ ತಂಗಿಯಮ್ಮ, ನಿನ್ನ ಇಷ್ಟಾರ್ಥವನ್ನು ನಾನು ಪೂರ್ಣ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಅವಳ ತುಟಿಯ ಮೇಲೆ ಒಂದು ಮಂದಹಾಸ ಮೂಡುತ್ತೆ. ಅಂತಹ ಸುಂದರವಾದ ಮಂದಹಾಸವನ್ನು ದುರ್ಯೋಧನ ಹಿಂದೆಂದೂ ನೋಡಿರೋದಿಲ್ಲ. ತುಂಬ ಚೆಲುವಾಗಿ ಕಾಣ್ತಾ ಇರ್ತಾಳೆ. ದುರ್ಯೋಧನನ ಹೃದಯ ಸೀಳಿದ ಹಾಗೆ ಅನಿಸುತ್ತೆ. ಎಷ್ಟು ಪ್ರೀತಿಪೂರ್ಣಳಾದ ಹೆಂಡತಿಯಾಗಿದ್ಲು, ಈಗ ನನ್ನ ಕೈ ಬಿಟ್ಟು ಹೋಗ್ತಾ ಇದ್ದಾಳಲ್ಲ ಅಂತ ಅವನಿಗೆ ಕಣ್ಣಲ್ಲಿ ಕಂಬನಿಯ ಧಾರೆ ಹರಿಯಲಿಕ್ಕೆ ಶುರು ಆಗುತ್ತೆ. ಇನ್ನು ಭಾನುಮತಿಗೆ ಮತ್ತೆ ಜೋಂಪು ಬರೋಕ್ಕೆ ಶುರು ಆಗುತ್ತೆ. ಒಂದು ಗಳಿಗೆ ನಂತರ ಮತ್ತೆ ಪಿಸುಗುಡ್ತಾಳೆ, ಗೋವಿಂದ ಮಾತು ಕೊಡು, ಮತ್ತೆ ನನ್ನನ್ನು ನೋಡ್ತೀನಿ ಅಂತ, ಅದು ಮುಂದಿನ ಜನ್ಮದಲ್ಲಿ ಅಂಥೇಳಿ ಹೇಳ್ತಾಳೆ. ಖಂಡಿತ ನೋಡ್ತೀನಿ ತಂಗಿ ಅಂತ ಕೃಷ್ಣ ಹೇಳ್ತಾನೆ. ಭಾನುಮತಿಗೆ ಇಷ್ಟೊತ್ತಿಗಾಗಲೇ ಉಸಿರು ಏದುತ್ತಾ ಬರ್ತಾ ಇರುತ್ತೆ. ಈಗ ನಾನು ಹೊರಡ್ತೀನಿ ಅಂತಾಳೆ. ಚಿಂತೆ ಮಾಡಬೇಡಮ್ಮ, ನಾನು ಮತ್ತೆ ನಿನ್ನನ್ನು ಭೇಟಿ ಮಾಡ್ತೀನಿ ಅಂತ ಕೃಷ್ಣ ಗಟ್ಟಿಯಾಗಿ ಹೇಳ್ತಾನೆ. ಭಾನುಮತಿಗೆ ಅವನ ಮಾತು ಕೇಳಿಸ್ತೋ ಇಲ್ವೋ ನಸುನಗೆ ನಗ್ತಾನೇ ಇರ್ತಾಳೆ. ಅವಳ ಕಿವಿನಲ್ಲಿ ಕೃಷ್ಣ ಹೇಳ್ತಾನೆ, ಚಿಂತೆ ಮಾಡಬೇಡ ತಂಗಿ, ಜನ್ಮ ಜನ್ಮಕ್ಕೂ ನಾನು ನಿನಗೆ ಬಂಧು ಆಗ್ತೀನಿ ಅಂತ ಹೇಳ್ಬಿಟ್ಟು ಭಾನುಮತಿಯ ಕೈಯನ್ನು ತಟ್ತಾ ಇರ್ತಾನೆ. ಏನೋ ಒಂದು ಅವ್ಯಕ್ತವಾದ ಅಗೋಚರ ಸಾನ್ನಿಧ್ಯದಲ್ಲಿ ಇದ್ದ ಹಾಗೆ ಅಂತ ಇದ್ದಾಳೆ ಅವಳು, ನಾವು ಇದ್ದೀವಿ ಅಂತ ದುರ್ಯೋಧನನಿಗೆ ಅನಿಸುತ್ತೆ. ದೃಢವಾಗಿ ನಿಲ್ಲಕ್ಕೆ ಅಂತೇಳ್ಬಿಟ್ಟು ಗೋಡೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಳ್ತಾನೆ. ಯಾವಾಗಲೂ ನಿನ್ನ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಕೃಷ್ಣ ಅವಳ ಕಿವಿಯಲ್ಲಿ ಹೇಳ್ತಾನೆ, ಭಾನುಮತಿ ಕಿವಿಯಲ್ಲಿ. ಆಗ ಅವಳು ಗೋವಿಂದ ಗೋವಿಂದ ಅನ್ನೋಕ್ಕೆ ಪ್ರಯತ್ನ ಪಡ್ತಾಳೆ, ಆದರೆ ಆಗೋದಿಲ್ಲ. ನಾನು ನಿನ್ನ ಜೊತೆನೇ ಇರ್ತೀನಿ, ನಾನು ನಿನ್ನ ಜೊತೆ ಇರ್ತೀನಿ ಅಂದ್ಬಿಟ್ಟು ಕೃಷ್ಣ ಮತ್ತೆ ಮತ್ತೆ ಹೇಳ್ತಾನೆ. ಆ ಗಳಿಗೆನಲ್ಲಿ ಅವಳ ಪ್ರಾಣ ಹೊರಟೋಗುತ್ತೆ. ಇನ್ನು ಜಲಂಧರೆ ಭಾನುಮತಿಯ ದೇಹವನ್ನು ಗಟ್ಟಿಗೆ ಹಿಡ್ಕೊಂಡು ಕನಿಕರ ಹುಟ್ಟೋ ಹಾಗೆ ಅಕ್ಕ ಭಾನು ಅಕ್ಕ ಭಾನು ಅಕ್ಕ ಅಂತ ಅಳ್ತಾಳೆ. ಇನ್ನು ದುರ್ಯೋಧನ ಕೂಡ ಕೈಗಳಲ್ಲಿ ತನ್ನ ಮುಖವನ್ನು ಮುಚ್ಚಿಕೊಂಡು ಗಟ್ಟಿಯಾಗಿ ಅಳ್ತಾನೆ. ಆ ದುರ್ಯೋಧನನನ್ನು ಹೆಗಲ ಮೇಲೆ ಕೈ ಹಾಕ್ಕೊಂಡು ಕೃಷ್ಣ ಅಲ್ಲಿಂದ ಹೊರಗಡೆಗೆ ಕರ್ಕೊಂಡು ಹೋಗ್ತಾನೆ. ಹಿಂದಿನ ಕೋಣೆಯಲ್ಲಿ ರೇಖಾ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಅವಳ ಕೈಯಲ್ಲಿ ಆ ಗಂಟು ಇನ್ನೂ ಹಾಗೇ ಇರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ರೇಖಾ ಅಳಬೇಡ, ನಿನ್ನ ಒಡತಿ ಈಗ ಸಂತೋಷವಾಗಿದ್ದಾಳೆ. ಕೊನೆ ಗಳಿಗೆವರೆಗೂ ಕೂಡ ಅವಳಿಗೆ ಗಂಡನಲ್ಲಿ ಎಷ್ಟು ಭಕ್ತಿ ಇತ್ತು, ಎಷ್ಟು ಗಂಭೀರದ ಗುಣಿ ಅವಳು, ಒಲವಿನ ಗಣಿ, ಸತ್ಯದ ಮಣಿ ಅಂತೇಳ್ಬಿಟ್ಟು ರೇಖಾಗೆ ಕೃಷ್ಣ ಹೇಳ್ತಾನೆ. ಸತ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.